ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ. ತಮಿಳ್ನಾಡು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಕಾಲ್ಫಾರ್ಮ್ ಆಗಿರುವಂತಹ ಹುದ್ದೆಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತಮಿಳ್ನಾಡು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಕ್ಯಾಟ್ರಿಂಗ್ ಅಟೆಂಡೆಂಟ್ ಪೋಸ್ಟ್ಗೆ ಕಾಲ್ಫಾರ್ಮ್ ಆಗಿರುತ್ತೆ. ಒಟ್ಟು ಹುದ್ದೆಗಳು ಇಪ್ಪತ್ತೈದು ಪೋಸ್ಟ್ ಇರುತ್ತೆ. ಜನರಲ್ಗೆ ಹದಿಮೂರು ಪೋಸ್ಟ್ ಇರುತ್ತೆ, ಒ ಬಿ ಸಿಗೆ ಆರು ಪೋಸ್ಟು, ಇ ಡಬ್ಲ್ಯೂ ಎಸ್ಗೆ ಎರಡು ಪೋಸ್ಟ್ ಇರುತ್ತೆ, ಎಸ್ ಸಿ ಎಸ್ಗೆ ಮೂರು ಇರುತ್ತೆ, ಎಸ್ ಸಿ ಎಸ್ ಟಿಗೆ ಒಂದು ಪೋಸ್ಟ್ ಇರುತ್ತೆ, ಪಿ ಡಬ್ಲ್ಯೂ ಬಿ ಡಿಗೆ ಒಂದು ಪೋಸ್ಟ್ನ ರಿಸರ್ವ್ ಮಾಡಿರ್ತಾರೆ ಈ ಇಪ್ಪತ್ತೈದು ಪೋಸ್ಟಲ್ಲಿ. ಇನ್ನು ಪೇ ಸ್ಕೇಲ್ ನೋಡೋದಾದರೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬೈನೂರು ಸ್ಯಾಲ್ರಿ ತನಕನೇ ಇರುತ್ತೆ. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ ಟೆಂತ್ ಪಾಸ್ ಆಗಿರಬೇಕು. ಇನ್ನು ನಿಮ್ಗೆ ಅಪ್ಲಿಕೇಶನ್ ಹಾಕೋಕ್ಕೆ ಟೈಮ್ ಬಂದು ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ಮತ್ತು ರಿಟನ್ ಟೆಸ್ಟ್ಗೆ ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಅನ್ನೋದನ್ನು ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಅವ್ರ ವೆಬ್ಸೈಟಲ್ಲಿ ಪಬ್ಲಿಷ್ ಮಾಡ್ತಾರೆ. ಇನ್ನು ಹಾಲ್ ಟಿಕೆಟ್ ಯಾವಾಗ ಪಬ್ಲಿಷ್ ಮಾಡ್ತಾರೆ ಅನ್ನೋದನ್ನು ಇಲ್ಲೇ ಮೆನ್ಷನ್ ಮಾಡಿರ್ತಾರೆ. ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಮಧ್ಯದಲ್ಲೇ ನಿಮಗೆ ಹಾಲ್ ಟಿಕೆಟು ಡೌನ್ಲೋಡ್ ಆಗುತ್ತೆ. ನೀವು ಅವಾಗ ಹಾಲ್ ಟಿಕೆಟ್ನು ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ಎಕ್ಸಾಮ್ ಬಂದು ನೀವು ಚೆನ್ನೈಗೆ ಹೋಗಬೇಕಾಗಿರುತ್ತೆ. ಆರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಚೆನ್ನೈಲಿ ಎಕ್ಸಾಮ್ ಇರುತ್ತೆ. ಇನ್ನು ಎಸ್ ಸಿ ಎಸ್ ಟಿಗೆ ಐದು ವರ್ಷ, ಒ ಬಿ ಸಿಗೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಇನ್ನು ಅಪ್ಲಿಕೇಶನ್ ಫೀಸ್ ನೋಡೋದಾದರೆ ಯಾವುದೇ ಕ್ಯಾಂಡಿಡೇಟ್ಸ್ಗೂ ಕೂಡ ಅಪ್ಲಿಕೇಶನ್ ಫೀಸ್ ಏನೂ ಇರೋದಿಲ್ಲ. ಸೊ ಅಪ್ಲಿಕೇಶನ್ ಈ ಒಂದು ನೀವು ನೋಡೋದಿದ್ರೆ ಫ್ರೀ ಅಪ್ಲಿಕೇಶನ್. ಒಟ್ಟು ಐನೂರು ಜನನ ಶಾರ್ಟ್ ಲಿಸ್ಟ್ ಮಾಡ್ತಾರೆ ರಿಟನ್ ಟೆಸ್ಟ್ಗೆ. ಅಂದರೆ ಒಂದು ಪೋಸ್ಟ್ಗೆ ಇಪ್ಪತ್ತು ಜನ, ಟೋಟಲ್ ಇಪ್ಪತ್ತೈದು ಪೋಸ್ಟ್ಗೆ ಐನೂರು ಜನನ ಕಾಲ್ಫಾರ್ಮ್ ಮಾಡ್ತಾರೆ. ಮತ್ತು ಎಕ್ಸಾಮ್ ಯಾವ ಥರ ಇರುತ್ತೆ ಅಂತಂದರೆ ಟೋಟಲ್ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ನ್ಯೂಮರಿಕಲ್ ಆಪ್ಟಿಟ್ಯೂಡ್ ಇಪ್ಪತ್ತೈದು ಮಾರ್ಕ್ಸ್ಗೆ, ಜನರಲ್ ಅವೇರ್ನೆಸ್ ಇಪ್ಪತ್ತೈದು ಮಾರ್ಕ್ಸ್ಗೆ, ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗು ಇಪ್ಪತ್ತೈದು ಮಾರ್ಕ್ಸ್ಗೆ, ಜನರಲ್ ಇಂಗ್ಲೀಷು ಇಪ್ಪತ್ತೈದು ಮಾರ್ಕ್ಸ್ಗೆ, ಟೋಟಲ್ ನೂರು ಮಾರ್ಕ್ಸ್ಗೆ ಕ್ವಶನು ನೂರು ಕ್ವಶನ್ ಇರುತ್ತೆ. ನಿಮಗೆ ಎಕ್ಸಾಮ್ ಡೇಟು ಮತ್ತು ಟೈಮ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಆರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಎಕ್ಸಾಮ್ ಇರುತ್ತೆ. ಟೈಮ್ ಬಂದು ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಇರುತ್ತೆ. ಎಕ್ಸಾಮ್ ಸೆಂಟರ್ ಬಂದು ಚೆನ್ನೈಲೇ ಇರುತ್ತೆ. ಇದೇ ರೀತಿ ಹೊಸ ಹೊಸ ನೋಟಿಫಿಕೇಶನ್ ನೀವು ತಿಳ್ಕೊಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.